ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ದೀರಿ ಎಲ್ಲರೂ? ವೀಕ್ಷಕ ಪ್ರಭುಗಳೇ, ಇವತ್ತು KN Jagadish ಅವರು ರಿಲೀಸ್ ಆಗಿರುವಂಥದ್ದು. KN Jagadish ಅಂದರೆ ಯಾರು ಅಂತ ಹೇಳಿ ನಿಮಗೆ ಗೊತ್ತೇ ಇದೆ. ಅವರೇ ಒನ್ ಆ್ಯಂಡ್ ಓನ್ಲಿ ಕರ್ನಾಟಕದ ಸಿಂಹ ಅಂತ ಹೇಳಿ ಕರೆದಂತಹ, ಅಥವಾ ತಮಗೆ ತಾವೇ ಕರೆಸ್ಕೊಂಡ್ರ ಗೊತ್ತಿಲ್ಲ, ಆದರೆ ಒಂದು ಲೆಕ್ಕಕ್ಕೆ ಸಿಂಹ ಅಂತ ಹೇಳಬಹುದೇನೋ. ಯಾಕೆಂತಂದರೆ ಈ ಒಬ್ಬ ವ್ಯಕ್ತಿ ಏನಿದ್ದಾರಲ್ಲ KN Jagadish ಅಂತ ಹೇಳಿ, ಅವರ ಧೈರ್ಯ ನಿಜಕ್ಕೂ ಮೆಚ್ಚಲೇಬೇಕು. ಯಾಕೆಂತಂದರೆ ಒಬ್ಬ ಲಾಯರ್ ಆಗಿದ್ದುಕೊಂಡು ಸಮಾಜದಲ್ಲಿ ಆಗ್ತಕ್ಕಂತಹ ಈ ಭ್ರಷ್ಟಾಚಾರವನ್ನು, ಈ ಇನ್ನೊಬ್ಬರ ಮೇಲೆ ಆಗ್ತಕ್ಕಂತಹ ದೌರ್ಜನ್ಯವನ್ನು, ಇವುಗಳನ್ನೆಲ್ಲವನ್ನು ತಡೆ ಹಿಡಿದಿರ್ತಕ್ಕಂತಹ, ತಡೆ ಹಿಡಿಯೋಕ್ಕೆ ಪ್ರಯತ್ನ ಆದರೂ ಪಟ್ಟಂತಹ ವ್ಯಕ್ತಿ ಯಾರಾದರೂ ಇದ್ದರೆ ಅವರು ಈ ಜಗದೀಶ್ KN ಅವರು, ಅಥವಾ ಈ KN Jagadish ಅಂತ ಅವ್ರ ಪ್ರೊಫೈಲಲ್ಲಿದೆ. ನಾನು ಫೇಸ್ಬುಕ್ ನನ್ನ ಮುಂದೆ ಇದೆ ಈಗ. KN Jagadish Kumar ಅಂತ ಹೇಳಿ ಅವರು ಒಂದು ಪ್ರೊಫೈಲ್ ಫೇಸ್ಬುಕ್ಕಲ್ಲಿರುವಂಥದ್ದು. ಸೊ ಆ ವ್ಯಕ್ತಿ ನಿಜಕ್ಕೂ ಆ ವ್ಯಕ್ತಿಗೆ ನಾವು ಒಂದು ನಮಸ್ಕಾರ ಹೇಳಲೇಬೇಕು. ಯಾಕಂತಂದರೆ ಒಂದು ಸರ್ಕಾರ ಆಗಲಿ ಅಥವಾ ಒಬ್ಬ ದೊಡ್ಡ ಅಧಿಕಾರಿ ಆಗಲಿ ತಪ್ಪು ಮಾಡಿದಾಗ ಆ ವ್ಯಕ್ತಿಯ ವಿರುದ್ಧ ಹೇಗೆ ತಿರುಗಿ ಬೀಳಬೇಕು, ಕಾನೂನಿನ ಚೌಕಟ್ಟಿನಲ್ಲಿ ಹೇಗೆ ನಾವು ಆ ವ್ಯಕ್ತಿಯನ್ನು ಮಣಿಸ್ಬೇಕು ಅಂತ ಹೇಳಿಕೊಟ್ಟವರು ಜಗದೀಶ್ ಕುಮಾರ್ ಅವರು. lawyerjagadish Kumar ಅಂತ ಹೇಳಿ ಕರಿಬಹುದು ಅವ್ರನ್ನ. ಬೇರೆ ಬೇರೆದವರು ಬೇರೆ ಬೇರೆ ಥರ ಮಾತನಾಡ್ತಾ ಇದ್ದಾರೆ ಲಾಯರ್ ಜಗದೀಶ್ ಅವ್ರ ಬಗ್ಗೆ. ಈ ಹಿಂದೆ ಇವರು ಲಾಯರೇ ಅಲ್ಲ ಅಂತ ಹೇಳಿ ಒಂದಿಷ್ಟು ಮಾತುಗಳು ಕೇಳಿ ಬಂದಿದ್ದು. ಅದಕ್ಕೆ ಜಗದೀಶ್ ಅವರು ಅವರ ಒಂದು ಸರ್ಟಿಫಿಕೇಟ್ಸ್ಗಳನ್ನು ಸಮಾಜಕ್ಕೆ ಇಡುವಂತಹ ಕೆಲಸವನ್ನು ಸಹ ಮಾಡಿದರು. ಜಗದೀಶ್ ಅವರು ಮೊದಮೊದಲು ಫೇಸ್ಬುಕ್ ಲೈವಿಗೆ ಬರ್ತಾ ಇದ್ದರು. ಅವ್ರು ನೋಡಿದಕ್ಕಂತಹ ನನ್ನನ್ನು ಹಿಡಿದುಕೊಂಡು ಎಲ್ಲರೂ ಸಹ ಏನು ಹೇಳ್ತಾ ಇದ್ರು ಅಂತಂದರೆ, ಇವರು ಫೇಮಸ್ ಆಗೋಕೆ ಈ ರೀತಿ ಒಂದಿಷ್ಟು ಮಾತುಗಳನ್ನ ಮಾತನಾಡ್ತಿದ್ದಾರೆ, ಇವರು ಯಾವುದೇ ರೀತಿ ಈ ಭ್ರಷ್ಟಾಚಾರದ ವಿರುದ್ಧ, ಈ ಒಂದು ಆಕ್ರಮಣದ ವಿರುದ್ಧ ಹೋಗಲ್ಲ ಅಂತ ಹೇಳಿ ಅಂದ್ಕೊಂಡಿದ್ವು. ಆದರೆ ಕೆಲವೇ ದಿನಗಳಲ್ಲೇ ಗೊತ್ತಾಯಿತು ಇವರು ಯಾವ ರೀತಿ ಮುನ್ನುಗ್ತಿದ್ದಾರೆ ಅಂತ ಹೇಳಿ. ಇವರ ಒಂದಿಷ್ಟು ಕೇಸ್ಗಳನ್ನ ನೋಡ್ತಾ ಹೋಗೋಣ, ಇವ್ರು ಯಾವ್ಯಾವ ಥರ ಹೋರಾಟಕ್ಕೆ ಇಳಿದ್ರು ಅಂತಕ್ಕಂಥದ್ದು. ಮೊದಲನೇದಾಗಿ ಇಲ್ಲಿ ಅವರು ಫೇಸ್ಬುಕ್ಕಲ್ಲಿ ಬರೆದುಕೊಂಡು ಬಿಟ್ಟಿದ್ದಾರೆ, ಒಂದು ಪಾಯಿಂಟ್ಗಳನ್ನು ಹಾಕಿಟ್ಕೊಂಡಿದ್ದಾರೆ. ಸೊ ಅವ್ರು ನನ್ನ ಮುಂದೆ ಓದಿ ಹೇಳ್ತೀನಿ ನಾನು. ಏನಂತಂದರೆ, ಅದಕ್ಕೂ ಮುಂಚೆ ಜಗದೀಶ್ ಕುಮಾರ್ ಅವರೇನಿದ್ದಲ್ಲ, ಅವರು ಅರೆಸ್ಟ್ ಆಗಿದ್ದರು ಜನವರಿ ತಿಂಗಳಲ್ಲಿ, ಇಂದು ರಿಲೀಸ್ ಆಗಿದ್ದಾರೆ ಅಂತ ಹೇಳಿ ಅವರು ಒಂದು ಫೇಸ್ಬುಕ್ ವಾಲಲ್ಲಿ ಬರೆದುಕೊಂಡಿದ್ದಾರೆ. ಅವರಿಗೆ ಜಾಮೀನು ಸಿಕ್ಕಿದೆ, ಸೊ ರಿಲೀಸ್ ಅಂತೂ ಆಗಿದ್ದಾರೆ. ಸೊ ಏನು ಬರ್ಕೊಂಡಿದ್ದಾರೆ ಅಂತಕ್ಕಂಥದ್ದನ್ನು ನಿಮಗೆ ಹೇಳೋದಾದರೆ, ನಮಸ್ತೆ ಕರ್ನಾಟಕ ಅಂತ ಹೇಳ್ತಿದ್ದಾರೆ. ನಾನು KNJAGADISHKUMAR, ಹಲವು ವರ್ಷಗಳಿಂದ ಭ್ರಷ್ಟಾಚಾರದ ವಿರುದ್ಧ ಧ್ವನಿ ಎತ್ತಿದ್ದೀನಿ ಅಥವಾ ಹೋರಾಟ ಮಾಡಿದ್ದೀನಿ. PSI ಹಗರಣವನ್ನು ಬಯಲಿಗೆ ಮಾಡಿದ್ದು, ನಂತರದಲ್ಲಿ ADGP Amrit Pal ಅವರನ್ನು ಜೈಲಿಗೆ ಕಳಿಸಿದ್ದು ನಮ್ಮ ಟೀಮ್ ಅಂತ ಹೇಳ್ತಿದ್ದಾರೆ. ನಂತರ ದೊಡ್ಡ ದೊಡ್ಡ ರಾಜಕಾರಣಿಗಳ ಸೆಕ್ಸ್ ಸ್ಕ್ಯಾಂಡಲ್ನ ಬಹಿರಂಗಪಡಿಸಿದ್ದು ಇವರೇ ಅಂತೆ, ಹಾಗೆ ಬರೆದುಕೊಂಡಿದ್ದಾರೆ. ನಂತರ ಟ್ರಾಫಿಕ್ ಟೋವಿಂಗ್ ಸಿಸ್ಟಮನ್ನು ನಿಲ್ಲಿಸಿದ್ದಾರೆ ಅಂತೆ ಇವರು. ನಂತರ ಟ್ರಾಫಿಕ್ ಟೋವಿಂಗ್ ಸಿಸ್ಟಮ್ ಆದಮೇಲೆ ಕೊಡಿಗೆಹಳ್ಳಿ ಸುತ್ತಮುತ್ತ ಡ್ರಗ್ಸ್ ವಿರುದ್ಧ ಹೋರಾಟ ನಡೆಸಿದ್ದು, ಇವೆಲ್ಲವೂ ನನ್ನ ಹೋರಾಟದ ಒಂದು ಭಾಗ ಅಂತ ಹೇಳಿ ಬರೆದುಕೊಂಡಿದ್ದಾರೆ. ಈ ರೀತಿ ಹೋರಾಟಗಳು ನಮ್ಮ ಸಮಾಜಕ್ಕೆ ಬೇಕು. ಸೊ ಜಗದೀಶ್ ಅವರೇನಿದ್ದಾರೆ, ಅವರಿಗೆ ಒಂದಿಷ್ಟು ಪ್ರೇರಣೆ ಬೇಕಾಗಿರುವಂಥದ್ದು. ಯಾಕಂತಂದರೆ ಯಾರಾದರೂ ಈ ಸಮಾಜದಲ್ಲಿ ಇರ್ತಕ್ಕಂತಹ ಅಂಕುಡೊಂಕುಗಳನ್ನ ತಿದ್ದೋಕೆ ಹೋದರೆ ಅಥವಾ ಒಂದಿಷ್ಟು ಅನ್ಯಾಯಗಳಾದರೆ ಅವುಗಳನ್ನ ಪ್ರಶ್ನೆ ಮಾಡೋಕೆ ಹೋದರೆ ಅವರ ವಿರುದ್ಧ ಅನೇಕ ಜನ ಹರಿಹಾಯುವಂತಹ ಕೆಲಸವನ್ನು ಮಾಡ್ತಾರೆ. ಯಾವಾಗ ಇವನು ನಾನು ತುಳಿದೇನಪ್ಪ ಅಂತ ಹೇಳಿ ಕಾಯ್ಕೊಂಡು ಕೂತ್ಕೊಂಡಿರ್ತಾರೆ. ಅಂತಹ ಒಂದು ಕ್ಷಣಗಳನ್ನು ಅಥವಾ ಅಂತಹ ಒಂದು ಪರಿಸ್ಥಿತಿಗಳನ್ನು ಎದುರಿಸಿ ಮುನ್ನುಗ್ತಾನಲ್ಲ, ಅವನು ನಿಜವಾದಂತಹ ನಾಯಕ. ಸೊ ಇವರು ಒಂದು ಕಡೆ ಹೇಳಿದರು, ನಾನು ಮುಂದೊಂದು ದಿನ ಕರ್ನಾಟಕಕ್ಕೆ CM ಆಗ್ತೀನಿ ಅಂತ ಹೇಳಿ. ಸೊ ನಾಯಕನಾಗುವಂತಹ ದೆಶೆಯಲ್ಲೇ ಇವತ್ತು ಇಂತಹ ಒಂದಿಷ್ಟು ಭ್ರಷ್ಟಾಚಾರದ ವಿರುದ್ಧ, ಅನ್ಯಾಯ ಅಕ್ರಮಗಳ ವಿರುದ್ಧ ಜಗದೀಶ್ ಅವರು ಧ್ವನಿ ಎತ್ತಾ ಇದ್ದಾರೆ. ಅವರು ಫೇಸ್ಬುಕ್ ತಮ್ಮ ಒಂದು ಪೇಜಲ್ಲಿ ಒಂದಿಷ್ಟು ಎಡಿಟ್ ಮಾಡಿ ಬರೆದುಕೊಂಡಿದ್ದಾರೆ. ಅದನ್ನು ನಿಮ್ಗೆ ಹೇಳಿಬಿಡ್ತೀನಿ ನಾನು ಏನಂತ ಬರೆದುಕೊಂಡಿದ್ದಾರೆ ಅಂತಂದರೆ, ಗ್ರ್ಯಾಂಟೆಡ್ ಬೇಲ್ ಅಂತ ಹೇಳಿ ಒಂದು ಎಡಿಟ್ ಮಾಡಿದ್ದಾರೆ. Bail granted, Vakeel Saab is free, justice wins ಅಂತ ಹೇಳಿ ಬರೆದುಕೊಂಡಿದ್ದಾರೆ. ನನ್ನ ಯಾರು ಜೈಲೊಳಗೆ ಕಳಿಸಿದ್ರು, ಇದರ ಹಿಂದೆ ಯಾರ ಕುತಂತ್ರ ಇದೆ ಅಂತ ಹೇಳಿ ಜಗದೀಶ್ ಅವರು ಹೇಳಿರುವಂಥದ್ದು. ಇನ್ನು ವಕೀಲ್ ಜಗದೀಶ್ ಅವರು ಯಾಕೆ ಅರೆಸ್ಟ್ ಆದರು? ಇವರು ಏನು ಮಾಡ್ತಾರೆ, ತಮ್ಮ ಒಂದು ಏರಿಯಾದಲ್ಲಿ ಅಣ್ಣಮ್ಮ ದೇವಸ್ಥಾನ ಅಥವಾ ಅಣ್ಣಮ್ಮನ ಕೂಡಿಸ್ಲಿಕ್ಕೆ ಒಂದಿಷ್ಟು ಕಾರ್ಯಕ್ರಮಗಳನ್ನು ಮಾಡ್ತಾ ಇರ್ತಾರೆ ಅಲ್ಲಿನ ಜನ. ಹಾಗಿರ್ಬೇಕಾದ್ರೆ ಜಗದೀಶ್ ಅವರು ಏನು ಮಾಡ್ತಾರೆ, ರಸ್ತೆಗೆ ಅಡ್ಡವಾಗಿ ಈ ಟೆಂಟ್ಗಳನ್ನು, ಈ ಶಾಮಿಯಾನ್ಗಳನ್ನು ಹಾಕಿರ್ತಾರಲ್ಲ, ಅವಾಗ ಹೋಗಿ ಪ್ರಶ್ನೆಯನ್ನು ಮಾಡ್ತಾರೆ, ಯಾಕೆ ಈ ರೀತಿ ಮಾಡ್ತಿದ್ರಿ ನೀವು, ಡಿಸ್ಟರ್ಬ್ ಮಾಡ್ತಿದ್ರಿ ಜನರಿಗೆ ಅಂತ ಹೇಳಿ, ಸಾರ್ವಜನಿಕರಿಗೆ ಡಿಸ್ಟರ್ಬ್ ಮಾಡ್ತಾ ಇದ್ದೀರಿ ಅಂತ ಹೇಳಿ ಹರಿಹಾಯ್ತಾರೆ. ಆಗ ಅಲ್ಲಿರ್ತಕ್ಕಂತಹ ಒಬ್ಬ ಯುವಕ ಮತ್ತು ಇವರ ಮಧ್ಯೆ ಒಂದಿಷ್ಟು ಮಾತಿನ ಚಕಮಕಿ ಆಗತ್ತೆ, ನಂತರ ತಳ್ಳಾಟ ಆಗತ್ತೆ. ಆ ತಳ್ಳಾಟ ವಿಕೋಪಕ್ಕೆ ಹೋಗಿ ತಮ್ಮ ಪಿಸ್ತೂಲಿನಿಂದ ಗುಂಡು ಹಾರುವಂತಹ ಲೆವೆಲಿಗೂ ಸಹ ಹೋಗುತ್ತೆ. ಆ ನಂತರ ಇವರ ಗಾಡಿಯನ್ನು ಅಲ್ಲಿರ್ತಕ್ಕಂತಹ ಯುವಕರು ಪುಡಿ ಪುಡಿ ಮಾಡ್ತಾರೆ. ಅಂದರೆ ಆ ಗಾಜುಗಳನ್ನು ನುಚ್ಚು ನೂರು ಮಾಡ್ತಾರೆ. ಇದರಿಂದ ಗುಂಡನ್ನು ಹಾರಿಸಿರ್ತಾರಲ್ಲ ಆ ಗಾಳಿಯಲ್ಲಿ ಗುಂಡು, ಅದನ್ನು ಯಾವುದೋ ಒಂದು ರಾಜ್ಯ, ಆ ರಾಜ್ಯದಲ್ಲಿ ಮಾತ್ರ ಬಳಸಬಹುದಂತೆ. ಯಾಕಂದರೆ ಆ ರಾಜ್ಯದ ಹೆಸರು ನಾನು ಹೇಳಲಿಕ್ಕೆ ಹೋಗಲ್ಲ. ಆ ರಾಜ್ಯದ ಒಂದು ನಿಯಮಾವಳಿಗಳಲ್ಲಿ ಏನಿರ್ತವೆ ಗೊತ್ತಿಲ್ಲ, ಅದನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಹೇಳುವಂಥ ಕೆಲಸ ಮಾಡ್ತೀನಿ. ಒಂದು ಆ ರಾಜ್ಯದಲ್ಲಿ ಮಾತ್ರ ಬಳಸಬೇಕು, ನೀವು ಆ ಬಂದೂಕನ್ನು ಇಲ್ಲಿ ಬಳಸಿದ್ದೀರಿ, ಇದು ತಪ್ಪು, ಅಕ್ಷಮ್ಯ ಅಪರಾಧ ಅಂತ ಹೇಳಿ ಇವರನ್ನು ಅರೆಸ್ಟ್ ಮಾಡ್ತಾರೆ. ಸೊ ಅದಾದ ನಂತರ ಈಗ ಒಂದು 3 ತಿಂಗಳು ಆಗಿದೆ. ಸೊ ಈಗ 90 ದಿನಗಳಿಗಿಂತ ಹೆಚ್ಚಾಗಿದೆ. ಅವ್ರನ್ನ ಈಗ ಜಾಮೀನಿನ ಮೇಲೆ ಬಿಡುಗಡೆ ಮಾಡಲಾಗಿದೆ. ಸೊ ಈಗ ಜಗದೀಶ್ ಅವರು ಹೊರಗಡೆ ಬಂದ ಮೇಲೆ ತಮ್ಮ ಒಂದು ಫೇಸ್ಬುಕ್ ವಾಲಲ್ಲಿ ಈ ರೀತಿ ಬರೆದುಕೊಂಡಿದ್ದಾರೆ. ಸೊ ನ್ಯಾಯ ಸಿಕ್ಕಿದೆ ನನಗೆ, ಬೇಲ್ ಆಗಿದೆ, ವಕೀಲ್ ಸಾಬ್ ಫ್ರೀ ಆಗಿದ್ದಾರೆ, ಇನ್ನೇನಿದ್ರೂ ಬೇಟೆ ಆಡೋದೊಂದು ಬಾಕಿ ಅಂತ ಹೇಳ್ತಿದ್ದಾರೆ. ಸೊ ಜಗದೀಶ್ ಅವರು ಬೇರೆ ಬೇರೆ ಅಧಿಕಾರಿಗಳ ಹಿಂದೆ ಬಿದ್ದಿದ್ರು, ಅಂದರೆ ಭ್ರಷ್ಟಾಚಾರ ಮಾಡುವಂಥ ಅಧಿಕಾರಿಗಳ ಹಿಂದೆ ಬಿದ್ದಿದ್ರು. ಚೆನ್ನಣ್ಣವರ ಒಂದಿಷ್ಟು ಅವರು ಭ್ರಷ್ಟಾಚಾರ ಮಾಡಿದ್ದಾರೆ ಹಾಗೆ ಹೀಗೆ ಅಂತ ಹೇಳಿ ಅವ್ರ ಹಿಂದೆ ಬಿದ್ದಿದ್ರು. ಆದರೆ ಆ ಒಂದು ಪ್ರಕರಣ ಎಂಡಿಗೆ ಹತ್ತಲಿಲ್ಲ, ಅರ್ಧಕ್ಕೆ ಮೊಟಕುಗೊಳ್ತು. ಅದು ಯಾಕೆ ಅಂತ ಗೊತ್ತಿಲ್ಲ. ಈ ವಕೀಲ್ ಸಾಬ್ ಏನಿದ್ದಾರಲ್ಲ, ಇವರು ಒಂದು ಸಮಸ್ಯೆ ಹೇಳಿಬಿಡ್ತೀನಿ ನಿಮಗೆ. ಏನು ಅಂತಂದರೆ, ಇವರು ಒಂದು ಕೇಸನ್ನು ಎತ್ಕೊಳ್ತಾರೆ. ಉದಾಹರಣೆಗೆ ಡಿ ಚೆನ್ನಣ್ಣವ್ರ ಕೇಸ್ ಅಂತ ಅಂದ್ಕೊಳ್ಳಿ. ಆ ಒಂದು ಕೇಸನ್ನು ಎತ್ಕೊಂಡಾದ್ಮೇಲೆ ಆ ಕೇಸ್ ಬಗ್ಗೆ ಸಂಬಂಧಪಟ್ಟಂತೆ ಬೇರೆ ಬೇರೆ ಡಾಕ್ಯುಮೆಂಟ್ಸ್ಗಳನ್ನ ಕಲೆಕ್ಟ್ ಮಾಡ್ತಾರೆ. ಫೇಸ್ಬುಕ್ ಲೈವಲ್ಲಿ ಬಂದು ಎಲ್ಲವನ್ನ ಹೇಳ್ತಾರೆ. ಈ ಎದುರಾಳಿಗೆ ಕ್ಲೂ ಸಹಿತ ಬಿಟ್ಕೊಡ್ತಾರೆ ಈ ವಕೀಲರು. ನಾನೇನು ಮಾಡ್ತೀನಿ, ಏನು ಮಾಡ್ತಿದ್ದೀನಿ, ಎಲ್ಲಿದ್ದೀನಿ, ಯಾರ ಜೊತೆ ಮೀಟ್ ಆಗಿದ್ದೀನಿ ಎಲ್ಲವನ್ನು ಹೇಳ್ಕೊಟ್ಬಿಡ್ತಾರೆ. ಆದರೆ ಅದೇ ಒಂದು ಈ ಕೇಸ್ ಏನಿರುತ್ತಲ್ಲ, ಅದನ್ನು ತಾರ್ಕಿಕ ಅಂತ್ಯ ಕಾಣಿಸಲ್ಲ ಈ ವಕೀಲರು. ಯಾಕಂದರೆ ನಾವು ಈ ವಕೀಲರು ಮಾಡಿರ್ತಕ್ಕಂತಹ ಅನೇಕ ಆರೋಪಗಳನ್ನ ನಾವು ನೋಡ್ತಾ ಇದ್ದೀವಿ. ಎಲ್ಲ ಒಂದು ಕಥೆಗಳಲ್ಲೂ the end ಅನ್ನೋದಿಲ್ಲ, ಮಧ್ಯದಲ್ಲೇ ಕೈ ಬಿಟ್ಬಿಡ್ತಾರೆ. ಇದಕ್ಕೆ ಕಾರಣ ಅವರೇ ಹೇಳಬೇಕು, ಯಾಕೆ ಈ ಥರ ಆಗತ್ತೆ ಅಂತ ಹೇಳಿ. ನಮಗೇನು ಅನ್ಸುತ್ತೆ ಅಂದರೆ, ಯಾರಾದರೂ ಬೆದರಿಕೆ ಕರೆಗಳನ್ನ ಮಾಡ್ತಾರಾ ಅಥವಾ ಬೆದರಿಕೆಯನ್ನು ಒಡ್ತಾರಾ ಇವರಿಗೆ ಅನ್ನುವಂತಹ ಮಾತುಗಳು ನಮಗನ್ಸುತ್ತೆ. ಅಥವಾ ಇನ್ನೊಂದು ಅನ್ಸುತ್ತೆ, ಅದನ್ನು ಜನರು ನಿಮಗೆ ಗೊತ್ತಿರುವಂಥದ್ದು ಏನು ಅಂತಂದರೆ ಹೀಗೆ ಅನ್ಕೋಬಹುದು, ಹೇಗೆ ಏನಾದರೂ ಡೀಲ್ ಆಗೋಯ್ತಾ ಹೆಂಗೆ ಅಂತ ಹೇಳಿ ಈ ರೀತಿಯೂ ಮಾತನಾಡ್ತಾರೆ. ಜನರ ಬಾಯನ್ನು ಮುಚ್ಚಲಿಕ್ಕಾಗಲ್ಲ, ಯಾಕಂದರೆ ಎಲ್ಲರೂ ಮಾತನಾಡುವಂಥದ್ದು. ಯಾಕಂತಂದರೆ ಈ ಏನು ಹೇಳ್ತಾರೆ ಅದಕ್ಕೆ, ಜನರ ಬಾಯನ್ನು ಮುಚ್ಚೋಕ್ಕಾಗಲ್ಲ ಒಟ್ಟಿನಲ್ಲಿ. ಆ ಗಾದೆ ನೆನಪು ಬರಲಿಲ್ಲ ನನಗೆ, ಅದೇನು ಗಾದೆ ಅಂತ ಗೊತ್ತಾದರೆ ನೀವು ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಈ ಬಾಯನ್ನು ಮುಚ್ಚೋಕ್ಕಾಗಲ್ಲ ಜನರದ್ದು, ತಲಾಗೊಂದು ಮಾತನಾಡ್ತಾರೆ. ಈ ಜಗದೀಶ್ KN ಅವರು ಈಗ ರಿಲೀಸ್ ಆಗಿದ್ದಾರೆ ಅಂತ ಹೇಳಲಾಗ್ತಿದೆಯಲ್ಲ. ಸೊ ಇನ್ಮೇಲೆ ಜಗದೀಶ್ ಅವರೇ, ನಿಮ್ಮ ಮೇಲೆ ನಮ್ಮ ಕರ್ನಾಟಕದ ಹಲವಾರು ಯುವಕರಿಗೆ ಅಥವಾ ಹಲವಾರು ನಾಗರಿಕರಿಗೆ ಅಥವಾ ಸಾಕಷ್ಟು ಜನರಿಗೆ ಒಂದೇನೋ ಹೋಪ್ ಇದೆ, ಏನೋ ಮಾಡ್ತಾರೆ ಅಂತ ಹೇಳಿ. ಈ ಜಗದೀಶ್ ಅವರ ಇಂಟರ್ವ್ಯೂಗಳನ್ನು ನಾವು ನೋಡ್ತಾ ಇದ್ವಿ. ಹೇಗಿದೆ ಅಂತಂದರೆ, ಒಬ್ಬ MLAಗೋ ಅಥವಾ ಒಬ್ಬ ಮಂತ್ರಿಗೆ ಇರುವಂತಹ ಸೆಕ್ಯೂರಿಟಿ ಈ ವಕೀಲ್ ಜಗದೀಶ್ ಅವ್ರಿಗಿದೆ. ಮನೆಯಲ್ಲಿ ದೊಡ್ಡ ದೊಡ್ಡ ನಾಯಿಗಳು, ಅಂದರೆ ಸಾಕಷ್ಟು ಬೆಲೆ ಬಾಳ್ತಕ್ಕಂತಹ ನಾಯಿಗಳು ಅವೆಲ್ಲ. ನಂತರ ಭವ್ಯವಾಗಿರ್ತಕ್ಕಂತಹ ಮನೆ, ಗೇಟು, ಸೆಕ್ಯೂರಿಟಿ ಗಾರ್ಡ್ಸು, ಅಥವಾ ಹಿಂಗೆ ಅನ್ಬೋದು ಅವರಿಗೆ ಬಾಡಿ ಗಾರ್ಡ್ಸು, ಹೊರಗಡೆ ಆಳುಗಳು, ಮೇಲೆ CCTV camera, ಹೊರಗಡೆ CCTV camera, gun, jeep, car, ನಂತರ ಬೇರೆ ಬೇರೆ ಆಳು ಕಾಳು ಎಲ್ಲ ಸೇರಿ ಇಷ್ಟೆಲ್ಲ ಸೆಕ್ಯೂರಿಟಿಯನ್ನು ಈ ವಕೀಲ್ ಜಗದೀಶ್ ಅವರು ಹೊಂದಿದ್ದಾರೆ. ಇನ್ನು ಈ ಜಗದೀಶ್ ರವರು ಇವತ್ತೇನು ರಿಲೀಸ್ ಆದರು ಅಂತ ಹೇಳಲಾಗ್ತಾ ಇದೆ. ತಮ್ಮ ಒಂದು ಫೇಸ್ಬುಕ್ಕಲ್ಲಿ ಅವರು ಬರೆದುಕೊಂಡಿದ್ದಾರೆ. 23 ಗಂಟೆ, ಈಗ ನಾನು ಸದ್ಯಕ್ಕೆ ನೋಡ್ತಿರುವಾಗ 23 ಗಂಟೆಗಳ ಹಿಂದೆ ಅವರು ಬರೆದುಕೊಂಡಿರುವಂತಹ ಒಂದು ಪೋಸ್ಟ್ ಇದು. ಅಂದರೆ ಮೇ ಬಿ ನಿನ್ನೆ ಅವರು ರಿಲೀಸ್ ಆಗಿದ್ದಾರೆ ಅಂತ ಅನ್ಕೊತೀನಿ. ಅದಾದಮೇಲೆ ಈಗ ಪೋಸ್ಟ್ ಏನು ಹಾಕಿದ್ದಾರೆ, ಆದರೆ ವಿಚಾರ ಮಾಡ್ತಾ ಇದ್ದಾರೆ ಅನ್ಸುತ್ತೆ, ಏನು ಸ್ಟೋರಿ ಕೈಗೆ ಎತ್ಕೊಳ್ಳೋಣಪ್ಪ, ಮೊದಲು ರಿಲೀಸ್ ಆಗಿ ಬಂದ್ಬಿಟ್ಟೆ, ಏನು ಸ್ಟೋರಿ ಎತ್ಕೊಂಡು ಬಿಡೋಣ, ಮೊದಲು ಯಾವ ರೀತಿ ಒಂದಿಷ್ಟು ಟಕ್ಕರ್ ಕೊಟ್ಬಿಡೋಣಮ್ಮ, ನನ್ನನ್ನು ಅರೆಸ್ಟ್ ಮಾಡಿಸಿದ್ರಲ್ಲ ಅಥವಾ ನಾನು ಅರೆಸ್ಟ್ ಮಾಡುವ ಹಾಗೆ ಮಾಡಿದ್ರಲ್ಲ ಅವ್ರಿಗೆ ಟಕ್ಕರ್ ಕೊಟ್ಬಿಡೋಣವಾ, ಅಥವಾ ಬೇರೆ ಬೇರೆ ಒಂದು ಪ್ರಕರಣಗಳನ್ನ ಕೈ ಎತ್ಕೊಂಡು ಬಿಡೋಣವಾ ಅಂತ ಹೇಳಿ ಜಗದೀಶ್ ರವರು ಈಗ ಯೋಚನೆ ಮಾಡ್ತಿರಬಹುದು. ಓಕೆ, ಇದಿಷ್ಟು ವಕೀಲ್ ಜಗದೀಶ್ ಅವರ ಬಿಡುಗಡೆ ನಂತರ ಅವರು ಅರೆಸ್ಟ್ ಆಗಿರುವಂಥದ್ದು ನಿಜಕ್ಕೂ ತುಂಬ ಬೇಸರ ರೀ. ಯಾಕೆಂತಂದರೆ ಒಬ್ಬ ವ್ಯಕ್ತಿ ಅನ್ಯಾಯದ ವಿರುದ್ಧ ಧ್ವನಿ ಎತ್ತಿದಾಗ ಆತನಿಗೆ ಸಮಾಜದಿಂದ ಒಂದು ಒಳ್ಳೆಯ ಮನ್ನಣೆ ಸಿಕ್ಕರೆ ಖುಷಿಯಾಗತ್ತೆ. ಆದರೆ ಅದೇ ಸಮಾಜ ಇವರ ವಿರುದ್ಧವೇ ಪಿತೂರಿ ಮಾಡಿದಾಗ ತುಂಬ ನೋವಾಗುತ್ತೆ ಮನಸ್ಸಿಗೆ. ಕೆಲವಿಷ್ಟು ಜನ ತುಳಿಬೇಕು ಅಂತಲೇ ಕೂತ್ಕೊಂಡಿರ್ತಾರೆ. ಸೊ ಅಂಥವರ ಕೈಗೆ ಬಾಯಿಗೆ ಸಿಗದ ಹಾಗೆ ಈ ಹೋರಾಟಗಾರರು, ಈ ಬೇರೆ ಬೇರೆ ನಾಯಕರು ಹೋದರೆ ಒಳ್ಳೆಯದಾಗತ್ತೆ. ಸೊ ಇನ್ನಾದರೂ ಜಗದೀಶ್ರವರು ಒಂದು ಸ್ವಲ್ಪ ಹುಷಾರಾಗಿರ್ರಿ. ಯಾಕೆಂತಂದರೆ ಎಲ್ಲರ ಕಣ್ಗಳು ನಿಮ್ಮ ಮೇಲೆ ಇರ್ತವೆ, ಎಲ್ಲರೂ ನೋಡ್ತಿರ್ತಾರೆ ನಿಮ್ಮನ್ನು. ಯಾಕೆಂತಂದರೆ ನಿಮ್ಮ ಪ್ರತಿಯೊಂದು ನಡೆನೂ ಈ ಸಮಾಜ ಒಂದು ಅನುಕರಣೆ ಮಾಡ್ತಾ ಇರತ್ತೆ ಮತ್ತು ನೋಡ್ತಾ ಇರತ್ತೆ. ಅನೇಕ ಯುವಕರು ನಿಮ್ಮನ್ನು ಫಾಲೋ ಮಾಡ್ತಿರ್ತಾರೆ, ಅನೇಕ ಲಾಯರ್ಸ್ಗಳು ನಿಮ್ಮನ್ನು ಫಾಲೋ ಮಾಡ್ತಿರ್ತಾರೆ. ಯಾಕಂದರೆ ನೀವು ಲಾಯರ್ ಅಂತ ಹೇಳ್ಕೊಂಡಿದ್ದೀರಿ. ಹೀಗಾಗಿ ನಿಮ್ಮನ್ನು ಅನುಸರಿಸಿದ್ರೆ ಏನಾದರೂ ಗುರಿ ಮುಟ್ಬೋದಾ ಅಂತ ಹೇಳಿ ಒಂದಿಷ್ಟು ಜನ ನೋಡ್ತಾ ಇರ್ತಾರೆ. ಆದರೆ ನೀವು ಇದ್ದಕ್ಕಿದ್ದ ಹಾಗೆ ಅರೆಸ್ಟ್ ಆಗ್ತೀರಿ, ನಂತರ ಬಿಡುಗಡೆ ಆಗ್ತೀರಿ. ಇವುಗಳನ್ನೆಲ್ಲ ನೋಡಿದಾಗ ಬಡವರು ಈ ರೀತಿ ಮಾಡೋಕ್ಕಾಗಲ್ಲ ಸ್ವಾಮಿ. ಯಾಕಂತಂದರೆ ನೀವು ದುಡ್ಡಿದ್ದವರು, ಆಳು ಕಾಳಿದೆ, ಸಾಕಷ್ಟು ಆಸ್ತಿ ಹೊಂದಿದ್ದೀರಿ ನೀವು, ಕೆಲವು ಇಂಟರ್ವ್ಯೂಗಳಲ್ಲಿ ಹೇಳ್ಕೊಂಡಿದ್ದೀರಿ. ಆದರೆ ಅದೇ ಬಡವ, ಅದೇ ಮಿಡಿಲ್ ಕ್ಲಾಸ್ನಲ್ಲಿರ್ತಕ್ಕಂಥ ಒಬ್ಬ ಯುವಕ ಅಥವಾ ಲಾಯರ್ ಅಂದ್ಕೊಳ್ಳಿ, ಮಿಡಿಲ್ ಕ್ಲಾಸ್ನಲ್ಲಿರ್ತಕ್ಕಂಥ ಒಬ್ಬ ಲಾಯರು ನಿಮ್ಮ ಹಾಗೆ ಮಾಡೋಕ್ಕಾಗಲ್ಲ. ಅದಕ್ಕೆ ತಾವು ಕಾನೂನು ಬಲ್ಲವರಾಗಿದ್ದೀರಿ. ಸೊ ಏನು ಮಾಡಿದೆ ಈ ಕಾನೂನು ಕುಣಿಕೆಯಿಂದ ತಪ್ಪಿಸ್ಕೊಳ್ಬೋದು ಅನ್ನುವಂಥ ಒಂದಿಷ್ಟು ಜ್ಞಾನ ನಿಮಗಿದೆ. ಆದರೆ ಅಚಾನಕ್ಕಾಗಿ ಯಾವ ರೀತಿ ಆಯಿತು ಅಂತ ಗೊತ್ತಿಲ್ಲ. ಸೊ ಏನು ಇಂಟೆನ್ಷನ್ ಇತ್ತು ಗೊತ್ತಿಲ್ಲ, ನೀವು ಅರೆಸ್ಟ್ ಆಗಿ ಹೋದ್ರಿ. ಇನ್ನಾದರೂ ತಾವು ಸರಿಯಾದಂತಹ ಕಾನೂನು ನಿಯಮಗಳನ್ನ ಪಾಲನೆ ಮಾಡಿ ಹೋರಾಟವನ್ನು ಮಾಡಿ. ನಾನು ಪ್ರವೀಣ್ ಹಡ್ಪರ್ ಸದಾ ನಿಮ್ಮ ಜೊತೆ ಇರ್ತೀನಿ. ನಿಮ್ಮ ಪ್ರತಿಯೊಂದು ನಡೆನೂ ನಾನು ಗಮನಿಸ್ತಾ ಇರ್ತೀನಿ. ಯಾಕೆಂತಂದರೆ ಈ ಒಂದು ಸಮಾಜದಲ್ಲಿ ಈ ಹೀರೋ ಥರ ಇರ್ತಾರಲ್ಲ, ಅವ್ರು ನಂಗೆ ತುಂಬ ಇಷ್ಟ ಆಗ್ತಾರೆ. ಈ ಹೀರೋಯಿಸಮ್ ತೋರಿಸೋದು, ಯಾವ ಥರ ಹೀರೋಯಿಸಮ್ ತೋರಿಸೋದು ಅಂದರೆ ಈ ಅನ್ಯಾಯದ ವಿರುದ್ಧ, ಭ್ರಷ್ಟಾಚಾರದ ವಿರುದ್ಧ, ಈ ಮೇಲು ಕೀಳು ಅಂತಕ್ಕಂತಹ ಭಾವನೆಯನ್ನು ಹೊಂದಿರತಕ್ಕಂತಹ ವ್ಯಕ್ತಿಗಳ ವಿರುದ್ಧ, ಇವರ ವಿರುದ್ಧ ನಂದು ಒಂದು ಕಿಚ್ಚಿದೆ. ಸೊ ಅದಕ್ಕೆ ತಾವು ಇಂಥ ಒಂದು ಅಸ್ತ್ರವನ್ನು ಕೈಯಲ್ಲಿ ಹಿಡ್ಕೊಂಡಿದ್ದೀರಿ, ಸಾಕಷ್ಟು ಆರ್ಥಿಕವಾಗಿ ಪ್ರಬಲವಾಗಿದ್ದೀರಿ ತಾವು. ಹೀಗಾಗಿ ಇನ್ನಾದರೂ ಒಂದಿಷ್ಟು ಎಚ್ಚರಿಕೆಯಿಂದ ಹೆಜ್ಜೆ ಇಡಿ ಅಂತ ಹೇಳ್ತಾ ನಮ್ಮ KTTV ಕನ್ನಡದಲ್ಲಿ ಸಮಯ ಸಿಕ್ಕರೆ ಅಥವಾ ಸಮಯ ಸಿಕ್ಕರೆ ಅನ್ನೋಕ್ಕೆ ಸೊ ನಾವೇನಾದರೂ ಬೆಂಗಳೂರಿಗೆ ಹೋದರೆ ಜಗದೀಶ್ ಅವರನ್ನು ಒಂದು ಸಂದರ್ಶನವನ್ನು ಮಾಡುವಂತಹ ಕೆಲಸವನ್ನು ಮಾಡೋಣ. ಸೊ ಇದಿಷ್ಟಾಗಿತ್ತು ವಕೀಲ್ ಜಗದೀಶ್ ಅವರ ಒಂದು ಕತೆ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂತಹ ಒಂದು ವರದಿಯೊಂದಿಗೆ ಮತ್ತೆ ನಿಮ್ಮೊಂದಿಗೆ ಬಂದು ಸೇರ್ತೀನಿ. ಅಲ್ಲಿವರೆಗೂ ನಮ್ಮ KTTV Kannada ಚಾನಲ್ನ ವಾಚ್ ಮಾಡ್ತಾಯಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿದ್ರೆ ನಮಗೂ ಒಂಥರ ಖುಷಿ ಆಗುತ್ತೆ. ಹಾಗೆ ಒಂದು ಲೈಕ್ ಕೊಡೋ ಮೂಲಕ ನಮ್ಮ ಚಾನಲ್ನ ಒಂದಿಷ್ಟು ಬೆಳೆಸುವಂತಹ ಕಾರ್ಯ ತಾವೆಲ್ಲ ಮಾಡಬೇಕಾಗಿದೆ. ಸೊ ಇನ್ನೇನು ಕೆಲವೇ ದಿನಗಳಲ್ಲಿ ನಮ್ಮ KTTV ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ತಾ ಇದೆ. ಸೊ ವೀಕ್ಷಕ ಪ್ರಭುಗಳೇ, ತಮಗೆಲ್ಲ ಆ ಒಂದು ದಿನಾಂಕವನ್ನು ತಿಳಿಸುವಂತಹ ಪ್ರಯತ್ನವನ್ನು ಮಾಡ್ತೀನಿ. ಇನ್ನೂ ಫಿಕ್ಸ್ ಮಾಡಿಲ್ಲ ನಾವು ಡೇಟನ್ನು. ಆ ಡೇಟನ್ನು ಫಿಕ್ಸ್ ಮಾಡಿ ಆಮೇಲೆ ತಮ್ಮ ಮುಂದೆ ಬಂದು ಹೇಳುವಂತಹ ಕಾರ್ಯವನ್ನು ಮಾಡ್ತೀನಿ. ಸೊ ಓಕೆ, ಒಟ್ಟಿನಲ್ಲಿ ಇಷ್ಟೊತ್ತು ವರದಿ ಕೊಟ್ಟಿದ್ದು ನಾನು ಪ್ರವೀಣ್ ಹಟ್ಪಾತ್. ಮತ್ತೊಂದು ರೋಚಕವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.